ಜಾಸ್ತಿ ಜಾಸ್ತಿ ಬ್ರಿಲಿಯಂಟ್ ಇರ್ತಾರೆ, ಒಳ್ಳೆ ಮಾರ್ಕ್ಸ್ ತೆಗಿತಾರೆ ಅಂತ ಹೇಳ್ತಾರೆ. ಅದಕ್ಕೆ ಕೆಲವರು ಹೇಳೋದು ಇದಕ್ಕೆ ಶಾರದೆಯ ಅನುಗ್ರಹ ಇದೆ ಅಂತ ಹೇಳಿ. ಇನ್ನು ಕೆಲವರು ಇಲ್ಲಿನ ಯಾವ್ದಾದ್ರು ಗಿಡಮೂಲಿಕೆ ತಿಂತಾರೆ, ಕಮಲ್ನಾಡಲ್ವಾ, ಸುಮಾರೆಲ್ಲ ಗಿಡಮೂಲಿಕೆಗಳಿರ್ತವೆ, ಒಂದೆಲ್ಗ ಅಂತ ಏನಿರುತ್ತೆ ಅಂತ ಹೇಳಿ. ಅವ್ರೊಂಥರ ಸರಿನೇ, ಯಾಕಂದ್ರೆ ಒಂದು ಗಿಡಮೂಲಿಕೆ ಇದೆ, ಅದರಿಂದ ನಾವು ಚಿಕ್ಕಲ್ಲಿರ್ಬೇಕಾದ್ರೆ ನಮಗೆ ಒಳ್ಳೆ ಏನೋ ಮಾರ್ಕ್ಸ್ಗಳು ಬರ್ತಾ ಇದ್ದು, ಸ್ವಲ್ಪ ಲೈಫಲ್ಲಿ ಶಿಸ್ತು ಕೂಡ ಬಂದಿತ್ತು. ಆ ಗಿಡಮೂಲಿಕೆ ಯಾವ್ದು ಗೊತ್ತಾ? ನೋಡಿ ಇಲ್ಲಿ ಇದೆಯಲ್ಲ ಇದು, ಇದ್ರ ಹೆಸರು ಲಕ್ಕಿ ಅಂತ ಕರೀತಾರೆ. ಸ್ವಲ್ಪ ಮಳೆ ಬಂದು ಉದುರೋಗಿದೆ ಅಲ್ಲೇ. ಇದು ನಮಗೆ ಮಾರ್ಕ್ಸ್ ತೆಗಿಲಿಕ್ಕೆ ಬಹಳ ಹೆಲ್ಪ್ ಮಾಡ್ತಾ ಇತ್ತು. ಇದನ್ನ ಹೇಗೆ ಬಳಸೋದು ಗೊತ್ತಾ? ಇದರಿಂದ ಕಷಾಯ ಏನೂ ಅಲ್ಲ. ಇದನ್ನೇನ್ ಮಾಡ್ಕೊತಿದ್ದಾರೆ ಅಂತ ಹೇಳಿದ್ರೆ, ನಾವು ಅಕಸ್ಮಾತ್ ಕಮ್ಮಿ ಮಾರ್ಕ್ಸ್ ತೆಗೆದ್ರೆ ಅಥವಾ ಏನಾರು ಪೋಲಿತನ ಮಾಡಿದ್ರೆ ಈ ಮೂಲಿಕೆನ ಹಿಂಗೆ ಮುರಿಯೋರು, ಯಾರೋ ಪೇರೆಂಟ್ಸ್ ಆಗಲಿ ಟೀಚರೇ ಆಗಲಿ ಹಿಂಗೆ ಹಿಂಗೆ ಮುರಿದ್ರೆ ಕೈಗೆ ಬರುತ್ತೆ. ಆಮೇಲೆ ಇದು ಎಲೆನೆಲ್ಲ ತೆಗೆಯೋದು, ತೆಗೆದ್ರೆ ನಿಮ್ಗೊಂದು ಲಕ್ಕಿ ಬರ್ಲ್ ಅಂತ ಆಗತ್ತೆ. ಆ ಬರ್ಲ್ ತಗೊಂಡು ಏನ್ ಕಷಾಯ ಗಿಷಾಯನಲ್ಲ ಏನೂ ಅಲ್ಲ, ಬರ್ಲ್ ತಗೊಂಡು ನಾಯಿ ಹೊಡೆದ ಹೊಡಿತಾ ಇದ್ರು ಅಷ್ಟೇ.